ಎಲ್ಲರಿಗೂ ನಮಸ್ಕಾರ. ನಾವಿವತ್ತು ಸ್ವಸ್ತಿಕಾಸನದ ಬಗ್ಗೆ ತಿಳ್ಕೊಳ್ಳೋಣ. ಸ್ವಸ್ತಿಕಾಸನ, ಇದನ್ನ ಸುಖಾಸನ ಅಂತ ಕೂಡ ಕರಿತೀವಿ. Easy pose. ಮೊದಲಿಗೆ ತಾಡಾಸನ, ನಂತರ ವಜ್ರಾಸನ, ವಜ್ರಾಸನದಿಂದ ದಂಡಾಸನ, ನಂತರ ಬಲಗಾಲು ಎಡಗಾಲು ಹತ್ರ ತಗೊಳ್ಳೋದು. ಈ ಆಸನಕ್ಕೆ ಆಡು ಭಾಷೆಯಲ್ಲಿ ಚಕ್ಕಲ ಮಕ್ಕಳ ಅಥವಾ ಚಪ್ಪಗಾಲು ಅಂತ ಕೂಡ ಕರೀತಾರೆ. ಎಷ್ಟು ಖುಷಿ ಆಗ್ತಾ ಇದೆ ಅಲ್ವಾ? ಇದೆಲ್ಲ ನಮ್ಮೆಲ್ಲರ ಫೇವ್ರೇಟ್ ಆಸನ ಅಲ್ವಾ? ಇಷ್ಟು ಮಾ ಇಷ್ಟು ದಿನ ನಾವು ನೋಡಿರೋ ಆಸನದಲ್ಲಿ ಇದು ಎಂತ ಸುಲಭವಾದ ಆಸನ, ಅದಕ್ಕೆ ಇದಕ್ಕೆ ಈಸಿ ಪೋಸ್ ಅಂತಾನೂ ಕರೀತಾರೆ. ಇದು ನೋಡಕ್ಕೆ ಸುಲಭವಾದ ಆಸನ, ಆದ್ರೆ ಇದರಲ್ಲಿ ತುಂಬಾ ಉಪಯೋಗಗಳಿದೆ. ನಾವು ಪ್ರತಿನಿತ್ಯ ಕಾಲ್ ಇಳಿ ಬಿಟ್ಕೊಂಡು ಕೂರ್ತೀವಿ, ಅದ್ರ ಬದಲು ನಾವು ಈ ತರ ಕೂರೋದನ್ನ ಅಭ್ಯಾಸ ಮಾಡ್ಬೇಕು. ಈ ತರ ಕೂತ್ಕೊಂಡಾಗ ನಾವು ಬೆನ್ನು ನೇರ ಇಟ್ಕೊಳ್ಬೇಕು. ಬೆನ್ನು ನೇರ ಮಾಡಿ ಕೈನ ಚಿನ್ಮುದ್ರೆ ಈ ರೀತಿ ಇಟ್ಕೊಳ್ಬೋದು, ಇಲ್ಲ ಚಾಚಿ ಇಟ್ಕೊಳ್ಬೋದು, ಇಲ್ಲ ನಮಸ್ಕಾರ ಸ್ಥಿತಿಲಿ ಇಟ್ಕೊಳ್ಬೋದು. ನಾವೇನ್ ಗಮನಿಸ್ಬೇಕು ಅಂತ ಹೇಳಿದ್ರೆ, ಬೆನ್ನಿನ ಭಾರನ ನಾವು ಕೂರುವಾಗ ಈ ತರ ಕುತ್ಕೊಂಡ್ ಬಿಡ್ತೀವಿ, ಬೆನ್ ಬಗ್ಸಿ. ಇದರಿಂದ ಸೊಂಟದಲ್ಲಿರೋ ಅಂತ ಮಸಲ್ ಮೇಲೆ ಅದು ಆ ತೂಕ ಆಕ್ಟ್ ಆಗೋದ್ರಿಂದ ನಮಗೆ ಸೊಂಟ ನೋವು ಬರಕ್ ಶುರು ಆಗುತ್ತೆ. ನಾವು ಈ ತರ ನೇರನೆ ಕುತ್ಕೊಳ್ಬೇಕು ಯಾವಾಗ್ಲೂ. ಈ ರೀತಿ ಕುತ್ಕೊಂಡು ಸಹಜವಾಗಿ ಏಳರಿಂದ ಎಂಟು ಬಾರಿ ಉಸಿರಾಟ ನಡೆಸ್ಬೇಕು. ಈ ಆಸನದಿಂದ ಪದ್ಮಾಸನದಲ್ಲಿ ಏನೇನು ಉಪಯೋಗಗಳಿದೆ ಅದೆಲ್ಲ ಉಪಯೋಗಗಳು ಸಿಗುತ್ತೆ. ರಕ್ತ ಸಂಚಾರ ಚೆನ್ನಾಗಾಗತ್ತೆ, ಕೀಲ್ ನೋವುಗಳು ಕಡಿಮೆ ಆಗ್ತಾ ಬರುತ್ತೆ, ಕಾಲ್ ನೋವು ಕಡಿಮೆ ಆಗುತ್ತೆ, ಜೀರ್ಣಶಕ್ತಿ ಜಾಸ್ತಿ ಆಗುತ್ತೆ. ಬೆನ್ನು ನೇರ ಮಾಡಿ ಕೂರೋದ್ರಿಂದ ನಮಗೆ ಏಕಾಗ್ರತೆ ಹಾಗೂ ಆ ಇದರಿಂದ ನಮಗೆ ದೇಹನ ಜಾಗೃತವಾಗಿ ಇಟ್ಕೊಳ್ಳೋಕ್ಕೂ ಇದು ಅನುಕೂಲ ಮಾಡುತ್ತೆ. ಈ ಆಸನನ ನಾವು ದಿನನಿತ್ಯ ಅಭ್ಯಾಸ ಮಾಡೋದ್ರಿಂದ ಇಷ್ಟೆಲ್ಲ ಉಪಯೋಗಗಳಿದೆ. ಧನ್ಯವಾದಗಳು.